ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋ ಅತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯದ 30ನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ. ಯೇಸು ಆ ಹುಳಿ ರಸವನ್ನು ತಕ್ಕೊಂಡ ಮೇಲೆ ತೀರಿತು ಎಂದು ಹೇಳಿ ತಲೆ ಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ಟನು. ಕರ್ತನಾದ ಯೇಸು ಕ್ರಿಸ್ತನು ನಿಷ್ಕಳಂಕ, ನಿರ್ದೋಷ, ನಿಷ್ಪಾಪಿಯಾಗಿರುವಂತಹ ದೇವಕುಮಾರನಾಗಿದ್ದಾನೆ. ಆತನಲ್ಲಿ, ಆತನ ಕಾರ್ಯಗಳಲ್ಲಿ ಯಾವ ವಿಧವಾದಂತಹ ಕಪಟತನವೂ ಇಲ್ಲ. ಆತನು ಸ್ವತಃ ಆತನನ್ನು ಆಶ್ರಯಿಸುವವರಿಗೆ ರಕ್ಷಣೆಯ ಬಂಡೆ, ಗುರಾಣಿಯೂ ಆಗಿದ್ದಾನೆ. ಆತನ ಕಾರ್ಯಗಳು ಅಚಲಗಳಾಗಿವೆ, ಅವು ಎಂದಿಗೂ ಕೂಡ ಮಾರ್ಪಡುವುದಿಲ್ಲ. ಆತನು ದೇವರ ಚಿತ್ತವನ್ನು, ದೇವರ ವಿಶೇಷವಾಗಿ ಮನುಷ್ಯರಿಗೋಸ್ಕರವಾಗಿ ದೇವರ ಯೋಜನೆ ನೆರವೇರಿಸೋದಕ್ಕೋಸ್ಕರವಾಗಿ ದೇವರ ಚಿತ್ತಾನುಸಾರವಾಗಿಯೇ, ದೇವರ ಸಂಕಲ್ಪಕ್ಕನುಸಾರವಾಗಿಯೇ ಆತನು ಈ ಲೋಕದಲ್ಲಿ ಮನುಷ್ಯನಾಗಿ ಬಂದನು. ಮನುಷ್ಯನು ತನ್ನ ಪಾಪ ಅಪರಾಧಗಳ ನಿಮಿತ್ತವಾಗಿ ನಿತ್ಯ ನರಕಕ್ಕೆ ಗುರಿಯಾಗಿದ್ದನು ಮತ್ತು ದೇವರಿಂದ ಅಗಲುವಿಕೆಯನ್ನು ಅನುಭವಿಸುತ್ತಾ ಇದ್ದನು. ಹೀಗಿರುವಂತಹ ಮನುಷ್ಯನನ್ನು ದೇವರ ಅನ್ಯೋನ್ಯತೆಯಲ್ಲಿ ನಡೆಸೋದಕ್ಕೋಸ್ಕರ, ಯಜ್ಞವನ್ನು ನೆರವೇರಿಸೋದಕ್ಕೋಸ್ಕರವಾಗಿ, ತಾನೇ ಯಜ್ಞಾರ್ಪಿತನಾಗುವುದಕ್ಕೋಸ್ಕರ ಕಲ್ವಾರಿ ಶಿಲುಬೆ ಕಂಬವನ್ನು ಏರಿದನು. ದೇವರ ಕೋಪವನ್ನೆಲ್ಲ ತನ್ನ ಮೇಲೆ ಹೊತ್ತುಕೊಂಡನು. ಮನುಷ್ಯರ ಪಾಪ ನಿವಾರಾರ್ಥಕವಾಗಿ ಮಾಡಬೇಕಾದ ಪ್ರಾಯಶ್ಚಿತ್ತ ಕಾರ್ಯವನ್ನು ಸಮರ್ಪಿಸಿದನು ಮತ್ತು ನೆರವೇರಿಸಿದನು. ತೀರಿತು ಎಂಬುದಾಗಿ ಹೇಳುತ್ತಾನೆ. ಇನ್ನು ಮನುಷ್ಯನು ಮಾಡಬೇಕಾದದ್ದು ಏನೂ ಇಲ್ಲ. ಆತನ ಮೇಲೆ ನಂಬಿಕೆ ಇಡುವುದರ ಮೂಲಕವಾಗಿ ನೀತಿವಂತನು ಮತ್ತು ದೇವರ ಮಗ ಅಂತ ಪರಿಗಣಿಸಲ್ಪಡುತ್ತಾನೆ. ಹಾಗಾಗಿ ಆ ದೇವರಲ್ಲಿ ನಮ್ಮ ಪ್ರಾರ್ಥನೆ ನಿಮಗಾಗಿ, ನೀವು ಕೂಡ ಆತನ ಮೇಲೆ, ಆತನ ಕಾರ್ಯದ ಮೇಲೆ ನಂಬಿಕೆ ಇಟ್ಟು ರಕ್ಷಣೆಯನ್ನು ಹೊಂದಬೇಕೆಂಬುದಾಗಿ ಪ್ರಾರ್ಥನೆ ಆಗಿದೆ.